ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಸಾರಥಿ. ಈ ಕತೆ ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಪಟ್ಟದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾಮಿ ವಿವೇಕಾನಂದರ ಪೂರ್ವಾಶ್ರಮದ ಹೆಸರು ನರೇಂದ್ರನಾಥ ದತ್ತ, ತಂದೆ ಹೆಸರು ವಿಶ್ವನಾಥ ದತ್ತ, ತಾಯಿ ಹೆಸರು ಭುವನೇಶ್ವರಿ ದೇವಿ. ವಿಶ್ವನಾಥ ದತ್ತರು ಪ್ರಸಿದ್ಧ ವಕೀಲರಾಗಿರ್ತಾರೆ. ಕಲ್ಕತ್ತಾ ನಗರದಲ್ಲೇ ಅವರು ಆಗರ್ಭ ಶ್ರೀಮಂತರಾಗಿರ್ತಾರೆ. ವಿಶ್ವನಾಥ ದತ್ತ ಅವರಿಗೆ ಮಹದಾಸೆ ಏನು ಅಂತಂದರೆ, ತಮ್ಮ ಮಗ ನರೇಂದ್ರನಾಥ ದೊಡ್ಡ ವಕೀಲನಾಗಬೇಕು, ಪ್ರಸಿದ್ಧನಾದ ವಕೀಲನಾಗಬೇಕು ಅಂತ ಆಸೆ ಇರ್ತದೆ. ಹಾಗೂ ಅವರು ಆಗಿನ ಕಾಲದಲ್ಲಿ ತುಂಬ ಪ್ರಸಿದ್ಧವಾದ ವಕೀಲರು ಕೂಡ ಆಗಿರ್ತಾರೆ. ಇವರು ಬ್ರಿಟಿಷ್ನವರು ಉಪಯೋಗಿಸಿದಂಥ ಸಾರೋಟು, ಅಂದರೆ ರಥವನ್ನು ಕೂಡ ಉಪಯೋಗಿಸಿರ್ತಾರೆ. ಅದಕ್ಕೆ ಕುದುರೆ ಕಟ್ಟಿರ್ತಾರೆ. ಆ ಸಾರೋಟಿನಲ್ಲಿ ಒಬ್ಬ ಸಾರಥಿ ಕೂಡ ಇರ್ತಾನೆ. ಅಂದರೆ ನಾವು ಹೇಗೆ ಡ್ರೈವರ್ ಅಂತೀವಿ, ಕಾರ್ ಇದಕ್ಕೂ ಇಟ್ಕೊಂಡು ಡ್ರೈವರ್ ಅಂತೀವಿ, ಹಾಗೆ ಸಾರೋಟಿಗೆ ಒಬ್ಬ ಸಾರಥಿ ಅಂತ ಇರ್ತಾನೆ. ಈ ಸಾರೋಟಿನ ಸಾರಥಿಯನ್ನು ನರೇಂದ್ರ ದತ್ತ ದಿವಸ ನೋಡ್ತಾ ಇರ್ತಾನೆ. ಅವ್ನು ನೋಡಿಬಿಟ್ಟು ತಾನು ಕೂಡ ಅವನ ಥರನೇ ಒಬ್ಬ ಸಾರಥಿ ಆಗಬೇಕು ಅಂತ ಆಸೆ ಪಡ್ತಾನೆ. ಆಗ ಒಂದು ದಿವಸ ಅವ್ರ ತಂದೆ ತನ್ನ ಮಗನ ಕರೆದ್ಬಿಟ್ಟು, ನರೇಂದ್ರ, ನೀನು ಮುಂದೆ ಏನಾಗಬೇಕು ಅಂತ ಇಷ್ಟಪಡ್ತೀಯಪ್ಪ ಅಂತ ಕೇಳ್ತಾರೆ. ಅದಕ್ಕೆ ಇವನು ಗೊತ್ತಿಲ್ಲದೇನೆ ವಿಚಾರ ಮಾಡ್ದೇನೆ, ನಾನು ಮುಂದೆ ಒಬ್ಬ ಸಾರಥಿ ಆಗಬೇಕು ಅಂತ ಇಷ್ಟಪಡ್ತೀನಪ್ಪ, ಸಾರೋಟಿನ ಸಾರಥಿ ಅಂತ ಹೇಳ್ಬಿಡ್ತಾನೆ. ಇವನು ತುಂಬ ಕೋಪ ಬಂದು ಅವನು ಕಪಾಳಕ್ಕೊಂದು ಹೊಡೆದು ಬಿಡ್ತಾರೆ. ನಾನು ಎಂಥ ದೊಡ್ಡ ಪ್ರಸಿದ್ಧ ವಕೀಲ ಅಂತ ಮಗನಾಗಿ ಒಬ್ಬ ಸಾಮಾನ್ಯ ಸಾರೋಟಿನ ಸಾರಥಿ ಆಗ್ತೀನಿ ಅಂತ ಹೇಳ್ತೀಯಲ್ಲ ಅಂತ ಹೇಳ್ಬಿಟ್ಟು ಬೈದು ಹೋಗ್ಬಿಡ್ತಾನೆ. ಅವನ ಮಾತಿಂದ ಅವನಿಗೆ ಬೇಜಾರಾಗುತ್ತೆ. ನರೇಂದ್ರ ದತ್ತ ಅಳುತ್ತಾ ತನ್ನ ತಾಯಿ ಹತ್ರ ಹೋಗ್ತಾನೆ. ತಾಯಿ ಭುವನೇಶ್ವರಿ ದೇವಿ ಏನಾಯ್ತಪ್ಪ ಅಂತ ಸಮಾಧಾನ ಮಾಡ್ತಾ ಕೇಳ್ತಾಳೆ. ಅವನ್ನ ದೇವ್ರ ಕೋಣೆ ಕರ್ಕೊಂಡು ಹೋಗ್ಬಿಟ್ಟು ಕೂರಿಸ್ಕೊಂಡು ಹೇಳು ಏನಾಯಿತು ಅಂತ ಹೇಳ್ತಾಳೆ. ಆಗ ಮಗು ನಡೆದ ವೃತ್ತಾಂತವನ್ನೆಲ್ಲ ಹೇಳುತ್ತೆ. ನನ್ನ ಅಪ್ಪ ಏನಾಗ್ತೀನಿ ಅಂತ ಕೇಳಿದ್ರು, ನಾನು ಸಾರೋಟಿಗ ಸಾರಥಿ ಆಗ್ತೀನಿ ಅಂತ ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ತಾಯಿ, ಹೌದಪ್ಪ, ನೀನು ಸಾರೋಟಿಗನ ಸಾರಥಿನೇ ಆಗಬೇಕು ಅಂತ ಅಲ್ಲಿ ನೋಡುವಂಥ ಒಂದು ಪಟವನ್ನು ತೋರಿಸ್ತಾಳೆ, ಅಂದರೆ ಚಿತ್ರವನ್ನು ತೋರಿಸ್ತಾಳೆ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಾರೋಟಿಗನಾಗಿ ಸಾರಥಿಯಾಗಿ ಕೂತಿರ್ತಾನೆ. ಆ ಚಿತ್ರ ಬೇರೆ ಯಾವುದೂ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶ ಮಾಡ್ತಿರುವಂತಹ ಚಿತ್ರ ಆಗಿರ್ತದೆ. ಅದನ್ನು ತೋರಿಸಿ, ಈ ಪಟದಲ್ಲಿರುವ ಶ್ರೀಕೃಷ್ಣನು ಕೂಡ ಸಾರಥಿಯೇ, ಆದ್ದರಿಂದ ನಿನಗೆ ಸಾರಥಿ ಆಗಬೇಕಂತ ಆಸೆ ಇದ್ದರೆ ನೀನು ಶ್ರೀಕೃಷ್ಣನಂತ ಸಾರಥಿ ಆಗುವಂತ ತಾಯಿ ಹೇಳ್ತಾಳೆ. ಆ ಮಾತು ಬಾಲಕ ನರೇಂದ್ರನ ಮನಸ್ಸಿನ ಮೇಲೆ ಅಗಾಧವಾಗಿ ಪರಿಣಾಮವನ್ನು ಬೀಳುತ್ತೆ. ನಾನು ಈ ಲೋಕಕ್ಕೆ ದಾರಿ ತೋರಿಸುವ ಸಾರಥಿ ಆಗಬೇಕು ಅಂತ ಅಂದೇ ತನ್ನ ಮನದಲ್ಲಿ ನಿಶ್ಚಯ ಮಾಡ್ತಾನೆ. ಮುಂದೆ ಅವನು ದೊಡ್ಡನೂ ಆದ ಮೇಲೆ ವಿಶ್ವಕ್ಕೆ ವಿವೇಕಾನಂದನಾಗಿ ಇಡೀ ವಿಶ್ವಕ್ಕೆ ವಿವೇಕವನ್ನು ಮತ್ತು ಆನಂದವನ್ನು ಕೊಟ್ಟು ನರೇಂದ್ರ ದತ್ತ ವಿವೇಕಾನಂದನಾಗ್ತಾರೆ. ಈ ಕತೆ ಹೇಳ್ತಂದರೆ ತಾಯಂದಿರು ತಮ್ಮ ಮಕ್ಕಳ ವ್ಯಕ್ತಿತ್ವವನ್ನು ಹೇಗೆ ರೂಪಿಸಬೇಕು ಅನ್ನೋದು ಈ ಒಂದು ಘಟನೆ ಒಂದು ಉತ್ತಮ ಉದಾಹರಣೆಯಾಗಿದೆ.
ಈ ಕಥೆಯ ವಿಚಾರ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಹಂಚ್ಕೊಳ್ಳಿ ಹಾಗೂ ಈ ಕಥೆಯ ಬಗ್ಗೆ ಡಿಸ್ಕಸ್ ಮಾಡಿ. ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you ಗೆಳೆಯರೆ.